ತ್ಯಾಗದ ಪ್ರತೀಕ ಲಕ್ಷ್ಮಾಂಬೆ. ತ್ಯಾಗ, ಭಕ್ತಿ ಮತ್ತು ದೈವತ್ವಕ್ಕೆ ಏರಿದ ಒಂದು ಅಮರ ಕಥೆ ಇದು. ತ್ಯಾಗದ ಪ್ರತೀಕ ಲಕ್ಷ್ಮಾಂಬೆಯ ಕಥೆ. ತಾಂತ್ರಿಕ ಮತ್ತು ಶಾಕ್ತ ಸಂಪ್ರದಾಯಗಳಲ್ಲಿ ಒಂದು ಕಾಲದಲ್ಲಿ ಮಾನವ ತ್ಯಾಗವು ಅತ್ಯಂತ ಮಹತ್ವದ ಧಾರ್ಮಿಕ ಅರ್ಥವನ್ನು ಹೊಂದಿತ್ತು ಎಂಬ ನಂಬಿಕೆ ಇದ್ದಿತು. ಹಂಪೆಯ ಬಿಷ್ಟಪ್ಪಯ್ಯ ಗೋಪುರದ ನಿರ್ಮಾಣದ ಸಂದರ್ಭದಲ್ಲಿ ಗೋಪುರ ಕಟ್ಟಡದಲ್ಲಿ ನಿರಂತರ ವಿಘ್ನಗಳು ಎದುರಾದವು. ಎಷ್ಟೇ ಪ್ರಯತ್ನಿಸಿದರೂ ಗೋಪುರ ಸ್ಥಿರವಾಗಲಿಲ್ಲ. ಆದಾಗ ದೈವವಾಣಿ ಒಂದನ್ನು ಸೂಚಿಸಿತು: ಗರ್ಭಿಣಿ ಸ್ತ್ರೀಯ ತ್ಯಾಗವಿಲ್ಲದೆ ಗೋಪುರ ಪೂರ್ಣವಾಗದು ಎಂದು. ಆ ಸಮಯದಲ್ಲಿ ಗರ್ಭಿಣಿಯಾಗಿದ್ದ ಲಕ್ಷ್ಮಾಂಬೆಯು ಇದನ್ನು ದೇವಿಯು ನೀಡಿದ ಭಕ್ತಿಯ ಪರೀಕ್ಷೆಯೆಂದು ಸ್ವೀಕರಿಸಿದಳು. ಅವಳು ಭಯಪಡಲಿಲ್ಲ, ಹಿಂಜರಿಯಲಿಲ್ಲ. ಇದು ಬಲವಂತದ ತ್ಯಾಗವಲ್ಲ, ಇದು ಅವಳ ಆತ್ಮದ ಸಂಕಲ್ಪ. ದೇವಿಯ ಮೇಲೆ ಅಪಾರ ನಂಬಿಕೆ ಇಟ್ಟು ಸ್ವಯಂ ತ್ಯಾಗಕ್ಕೆ ಅವಳು ಮುಂದಾದಳು. ಬಿಷ್ಟಪ್ಪಯ್ಯ ದಂಪತಿಗಳು ಪಂಪಾಂಬೆಯ ಸನ್ನಿಧಿಯಲ್ಲಿ ತಮ್ಮ ಅಂತಿಮ ಪ್ರಾರ್ಥನೆಗಳನ್ನು ಸಲ್ಲಿಸಿದರು. ಅನ್ನ ಸಂತರ್ಪಣ ಮಾಡಿದರು. ನಂತರ ಲಕ್ಷ್ಮಾಂಬೆಯನ್ನು ಕುದುರೆಯ ಮೇಲೆ ಕೂರಿಸಿ ವಿಧಿವಿಧಾನಗಳೊಂದಿಗೆ ಯಜ್ಞ ವೇದಿಕೆಯ ಕಡೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಸಂಪೂರ್ಣ ಶಾಂತಚಿತ್ತಳಾಗಿದ್ದ ಲಕ್ಷ್ಮಾಂಬೆ ಧ್ಯಾನದಲ್ಲಿ ಲೀನಳಾದಳು. ಯೋಗದ ಮೂಲಕ ತನ್ನ ಉಸಿರಾಟವನ್ನು ನಿಯಂತ್ರಿಸಿಕೊಂಡು ದೈಹಿಕ ಅಸ್ತಿತ್ವವನ್ನು ತ್ಯಜಿಸಿ ಸಂಪ್ರದಾಯದ ಪ್ರಕಾರ ಗೋಪುರದೊಳಗೆ ಒಂದು ಆತ್ಮಸ್ವರೂಪವಾಗಿ ಲೀನಳಾದಳೆಂದು ನಂಬಲಾಗಿದೆ. ಅವಳ ದೇಹವನ್ನು ಪವಿತ್ರ ಅಗ್ನಿಗೆ ಅರ್ಪಿಸಲಾಯಿತು. ಗೋಪುರದ ಮೂರನೇ ಮಹಡಿಯಲ್ಲಿ ಶಿವ ಪಾರ್ವತಿಯರಲ್ಲಿ ಲೀನವಾಗುತ್ತಿರುವ ಲಕ್ಷ್ಮಾಂಬೆಯ ಶಿಲ್ಪವನ್ನು ಕೆತ್ತಿಸಿ ಅವಳ ತ್ಯಾಗಕ್ಕೆ ಶಾಶ್ವತ ಗೌರವ ಸಲ್ಲಿಸಲಾಯಿತು. ಇಂದಿಗೂ ಅವಳನ್ನು ಗೋಪುರದಮ್ಮ ಎಂದು ಪೂಜಿಸುತ್ತಾರೆ. ಸಂತಾನ ಸಮಸ್ಯೆ, ಸಣ್ಣ ಮಕ್ಕಳ ಕಾಯಿಲೆ ಅಥವಾ ಭಯದಿಂದ ಬಳಲುವವರು ಗೋಪುರದಮ್ಮನಿಗೆ ಶರಣಾದರೆ ಅವಳು ಅಭಯ ನೀಡುತ್ತಾಳೆ ಎಂಬ ದಟ್ಟ ನಂಬಿಕೆ ಇದೆ. ಸಾಮಾನ್ಯ ಮಹಿಳೆಯಾಗಿದ್ದ ಲಕ್ಷ್ಮಾಂಬೆ ತನ್ನ ತ್ಯಾಗದ ಮೂಲಕ ಮಾನವತ್ವದಿಂದ ದೈವತ್ವಕ್ಕೆ ಏರಿದಳು. ಬಹುಶಃ ಇದು ಪಂಪಾಂಬೆಯ ಇಚ್ಛೆಯೇ ಆಗಿರಬಹುದು.